ಮಗು, ಇಂದು ನಿನಗೆ ನೀನು ನಂಬಿದ ಎಲ್ಲ ದೇವರುಗಳ ಆಶೀರ್ವಾದ ಸಂಪೂರ್ಣವಾಗಿ ಲಭಿಸುತ್ತದೆ ಕಂದ. ನೀನು ಇಷ್ಟಪಡುವ ದೇವರುಗಳ ಆರಾಧನೆಯನ್ನು ಮಾಡು, ಹಾಗೆ ಅವರ ದರ್ಶನ ಭಾಗ್ಯವೂ ನಿನಗೆ ಲಭಿಸುತ್ತದೆ. ಎಲ್ಲವೂ ಒಳಿತಾಗುತ್ತದೆ, ಶುಭವಾಗುತ್ತದೆ. ದೃಢವಾದ ನಂಬಿಕೆಯೊಂದಿಗೆ ನಿನ್ನ ಜೀವನದ ದಿನವನ್ನು ಪ್ರತಿನಿತ್ಯ ಶುರು ಮಾಡು. ಆ ಸಕಾರಾತ್ಮಕತೆಯೇ ನಿನ್ನನ್ನು ದೃಢವಾಗಿಸಿ ನಿನ್ನಲ್ಲಿ ಆರೋಗ್ಯವನ್ನು ವೃದ್ಧಿಸುತ್ತದೆ. ಹಾಗೆ ನಿನ್ನ ಎಲ್ಲ ಕೆಲಸಗಳು ಸರಾಗವಾಗುವಂತೆ ಮಾಡಿ ಈ ದಿನವು ನಿನಗೆ ಶುಭ ಫಲಗಳನ್ನೇ ತಂದುಕೊಡುತ್ತದೆ. ಎಲ್ಲವೂ ಒಳಿತೆಯಾಗುತ್ತದೆ, ಶುಭವಾಗುತ್ತದೆ. ನನ್ನ ಜೊತೆ ನಿನ್ನ ಪಯಣ ಶುರುವಾಗಿದೆ ಎಂದರೆ ಖಂಡಿತವಾಗಿಯೂ ಮುಂದೆ ಆಗುವುದೆಲ್ಲ ಒಳಿತೇಯಾಗುತ್ತದೆ. ದೃಢವಾಗಿರು, ನಂಬಿಕೆಯಿಂದ ಇರು. ಮಗು, ನನ್ನನ್ನು ನಂಬಿ ನಡೆಯುತ್ತಿರುವ ನಿನ್ನ ಜೀವನದಲ್ಲಿ ಮುಂದೆ ಆಗುವುದೆಲ್ಲ ಒಳ್ಳೆಯದೇ ಆಗುತ್ತದೆ ಕಂದ. ಏಕೆಂದರೆ ನಿನ್ನ ಜೊತೆ ನನ್ನ ಪಯಣ ಶುರುವಾಗಿದೆ ಎಂದರೆ ಖಂಡಿತವಾಗಿಯೂ ನಿನ್ನ ದಡವೂ ಕೂಡ ಅಷ್ಟೇ ಪರಿಶುದ್ಧವಾಗಿರುತ್ತದೆ. ಮಗು, ಆಗಿ ಹೋಗಿರುವುದನ್ನು ಮರೆಯಲು ಪ್ರಯತ್ನಿಸು, ಹಾಗೆ ಮುಂದೆ ಆಗಲಿರುವುದನ್ನು ಎದುರಿಸಲು ಸಿದ್ಧವಾಗಿರುವುದು. ಏನೇ ಆದರೂ ಚಿಂತಿಸುತ್ತಾ ಕುಗ್ಗಿದರೆ ಅಲ್ಲೇ ನಿಂತು ಬಿಡುತ್ತದೆ ನಿನ್ನ ಜೀವನ ಕಂದ. ಏನಾದರೂ ಆಗಲಿ, ಮುಂದೆ ಆಗುವುದೆಲ್ಲ ಒಳ್ಳೆಯದಕ್ಕೇ ಆಗುತ್ತದೆ. ಏಕೆಂದರೆ ನನ್ನ ಗುರು ನನ್ನ ಜೊತೆ ಇದ್ದಾರೆ, ಅವರೇ ನನ್ನ ದಾರಿಯ ಸಹ ಪಯಣಿಗನಾಗಿದ್ದಾನೆ ಎಂದು ದೃಢವಾಗಿ ನಂಬು. ಮುಂದೆ ಏನೇ ಆದರೂ ಅದು ನನ್ನ ಒಳ್ಳೆಯದಕ್ಕೆ ಎಂದು ನಿರ್ಧರಿಸು. ಬಾಬಾ ನನ್ನ ಜೊತೆಗಿದ್ದಾರೆ ಎಂದು ದೃಢವಾಗಿ ನಂಬಿ ನಿನ್ನ ಹೆಜ್ಜೆಗಳನ್ನು ಮುಂದೆ ಇಡು. ಹಿಂದೆ ನಡೆದ ಕಹಿ ಘಟನೆಗಳೇ ಆಗಿರಲಿ, ನೀನು ಮಾಡಿದ ತಪ್ಪುಗಳೇ ಆಗಿರಲಿ, ಅವುಗಳನ್ನು ಯೋಚಿಸುತ್ತಾ ನಿನ್ನ ಸಮಯವನ್ನು ತಡೆದು ನಿಲ್ಲಿಸಬೇಡ. ಏಕೆಂದರೆ ಕಾಲವು ಮುಂದೆ ಸಾಗುತ್ತಲೇ ಇರುತ್ತದೆ ಎನ್ನುವುದನ್ನು ಮರೆಯಬೇಡ ಕಂದ. ಕಾಲಚಕ್ರ ಸುತ್ತಿಸುವ ಸೂತ್ರ ನಾನು ಹಿಡಿದಿರುವೆ. ನಿನ್ನ ಜೀವನದ ಎಲ್ಲ ಕಹಿ ಸಮಯವನ್ನು ಒಳ್ಳೆಯ ಸಮಯವನ್ನಾಗಿ ಬದಲಿಸುತ್ತೇನೆ. ನನ್ನ ಜೊತೆ ನಿನ್ನ ಪಯಣ ಎಂದಿಗೂ ದಾರಿ ತಪ್ಪದು ಕಂದ. ನೀನು ಮಾಡುತ್ತಿರುವ ಕೆಲಸದ ಶ್ರಮ ನಿನಗೆ ಇಷ್ಟವಾದರೆ ನೀನು ಅದರಲ್ಲಿ ಇನ್ನಷ್ಟು ಶ್ರಮ ಹಾಕು. ಇಂದಿನ ನಿನ್ನ ಕಷ್ಟದ ಶ್ರಮ ನಾಳೆಯ ನಿನ್ನ ಸುಖಕ್ಕೆ ದಾರಿಯಾಗುತ್ತದೆ ಮಗು. ಇಲ್ಲಿ ನಿನ್ನ ಸಾಧನೆಗೆ ಮಿತಿ ಇಲ್ಲ ಕಂದ. ನೀನು ಸಾಧಿಸುವುದು ಬಹಳಷ್ಟಿದೆ. ಯಾರ ತೆಗಳಿಕೆಗೂ ನೀನು ಕುಸಿಯಬೇಕಿಲ್ಲ. ಕಷ್ಟಗಳನ್ನು ಎದುರಿಸುವ ಧೈರ್ಯವಿಲ್ಲದೆ ಹೋದರೆ ಜೀವನ ಪೂರ್ತಿ ಕೊರಗುತ್ತಲೇ ಇರಬೇಕಾಗುತ್ತದೆ ಮಗು. ಇದರಿಂದ ನಿನ್ನ ಆರೋಗ್ಯವೂ ಕೂಡ ಹದಗೆಡುತ್ತದೆ ಕಂದ. ಯಾವುದಾದರೂ ಕೆಲಸದಲ್ಲಿ ನೀನು ನಿರತವಾಗಿಯೇ ಇರಬೇಕು. ಇಲ್ಲದಿದ್ದರೆ ಬೇಡದ ಜನರ ಮಾತಿಗೆ, ತೆಗಳಿಕೆಗೆ, ಹೀಯಾಳಿಕೆಗೆ ಹಾಗೆಯೇ ಚಿಂತಿಸುತ್ತಾ ಇರಬೇಕಾಗುತ್ತದೆ. ಮೊದಲು ಸರಿಯಾದ ಕೆಲಸ ಇಲ್ಲದವರೇ ಇಂತಹ ಹೆಚ್ಚು ಕೆಲಸಗಳನ್ನು ಮಾಡುತ್ತಿರುತ್ತಾರೆ. ಅಂತಹವರಿಗೆ ತಾನೇ ಇಂಥ ಕುತಂತ್ರ ಯೋಚನೆಗಳು ಬರುತ್ತಿರುತ್ತವೆ. ಮಗು, ಸರಿಯಾದ ಸಮಯ ಬರುತ್ತದೆ ಎಂದು ಯೋಚಿಸುತ್ತಾ ಕುಳಿತು ಚಿಂತಿಸುತ್ತಾ ಸಮಯ ವ್ಯರ್ಥ ಮಾಡಬೇಡ.
ಸಿಕ್ಕ ಈ ಸಮಯವನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೋ ಕಂದ. ಈ ವಾಸ್ತವ ಸತ್ಯವನ್ನು ಧೈರ್ಯವಾಗಿ ಎದುರಿಸಬೇಕು. ನೀನು ಯಾವುದೇ ಕೆಲಸವನ್ನು ಭಯದಿಂದ ಮಾಡುವ ಬದಲು ನೀನು ಆ ಕೆಲಸದಲ್ಲಿ ನಂಬಿಕೆ ಇಟ್ಟು, ವಿವೇಕದಿಂದ ಶ್ರದ್ಧೆ ಇಟ್ಟು ನೀನು ಮಾಡುವ ಯಾವುದೇ ಕೆಲಸವೇ ಆಗಿರಲಿ, ಅದರಲ್ಲಿ ನನ್ನ ಬಾಬಾನ ಆಶೀರ್ವಾದವಿದ್ದೇ ಇರುತ್ತದೆ ಎಂದು ನಂಬು. ಫಲ ಸಿಕ್ಕೇ ಸಿಗುತ್ತದೆ. ಆಗ ಭಯದ ಅನುಮಾನದಿಂದ ಮಾಡುವ ಕೆಲಸದಲ್ಲಿ ಪರಿಪೂರ್ಣತೆ ಸಿಗದು ಕಂದ. ನಿನಗೆ ಸಿಗುವ ಸಮಯ ಮತ್ತು ಜೀವನ ನಿನ್ನ ಅತ್ಯುತ್ತಮ ಗುರು ಕಂದ. ಸಮಯದ ಉಪಯೋಗ ಹೇಗೆ ಒಳ್ಳೆಯ ರೀತಿಯಲ್ಲಿ ಬಳಸಬೇಕೆಂದು ಜೀವನ ಕಲಿಸುತ್ತದೆ. ಸಮಯ ಜೀವನ ಮೌಲ್ಯಗಳ ಜೊತೆ ಜನರ ರೀತಿ ನೀತಿಯನ್ನು ನಿನಗೆ ಪರಿಚಯಿಸುತ್ತದೆ. ಇದರಿಂದ ಜ್ಞಾನ ದೊರೆಯುತ್ತದೆ. ಎಂದಿಗೂ ನಿನ್ನ ಸ್ಥಾನ ಗೌರವ ನಿರ್ಧರಿಸುವುದು ನಿನ್ನ ನಡವಳಿಕೆಯೇ ಹೊರತು ಮತ್ತೊಬ್ಬರ ಹೊಗಳಿಕೆ ಅಲ್ಲ ಕಂದ. ಹಾಗಾಗಿ ನಿನ್ನ ಕಷ್ಟದ ಛಲ ಉನ್ನತವಾಗಿಯೇ ಇರುತ್ತದೆ, ಉತ್ತಮವಾಗಿಯೇ ಸಿಗುತ್ತದೆ. ನಿನ್ನನ್ನು ಕೂಡ ಬಲಗೊಳಿಸಿ ಉನ್ನತವಾದ ಸ್ಥಾನವನ್ನು ಕೊಡುತ್ತದೆ. ಅದೇ ಮೋಸ ಮಾಡುವವರ ಜೀವನ ಒಂದಲ್ಲ ಒಂದು ರೀತಿಯಲ್ಲಿ ಪತನಗೊಳ್ಳುತ್ತದೆ. ಹಾಗಾಗಿ ನಿನ್ನ ಜೀವನದಲ್ಲಿ ಪ್ರಸನ್ನತೆಯೇ ಆಗಲಿ, ನೆಮ್ಮದಿ ಶಾಂತಿಯೇ ಆಗಲಿ, ನಿನ್ನ ದಿನನಿತ್ಯದ ಶುರುವಿನ ಯೋಚನೆ ಯೋಜನೆಯಿಂದಲೇ ಪ್ರಾರಂಭವಾಗುತ್ತದೆ. ನಿನ್ನ ಯೋಜನೆ ಯೋಚನೆಗಳು ದಿನನಿತ್ಯದ ಬದುಕಿನಲ್ಲಿ ಒಳ್ಳೆಯ ರೀತಿಯಲ್ಲಿ ಬದಲಿಸಿಕೊಂಡು ನಿನ್ನ ದಿನವನ್ನು ಶುರು ಮಾಡಿದರೆ ನಿನ್ನ ಜೀವನವೇ ಬದಲಾಗುತ್ತದೆ ಕಂದ. ಆಗ ನಿನ್ನ ಭವಿಷ್ಯದ ಬುನಾದಿ ನೀನಾಗಿಯೇ ಪುಣ್ಯದ ರೂಪದಲ್ಲಿ ಗಟ್ಟಿಗೊಳಿಸಿಕೊಳ್ಳುತ್ತೀಯ. ನನ್ನ ಮಾತುಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಒಳ್ಳೆಯ ಕೆಲಸಗಳನ್ನೇ ಮಾಡುತ್ತಿರು. ಇದರಿಂದ ನಿನಗೆ ಸಿಗುವ ಫಲವೂ ಕೂಡ ಅಷ್ಟೇ ಉನ್ನತವಾಗಿರುತ್ತದೆ ಮಗು. ಮಗು, ಜೀವನದಲ್ಲಿ ಒಂದು ವಿಚಾರ ಸ್ಪಷ್ಟವಾಗಿ ತಿಳಿದುಕೋ. ಸುಲಭವಾದ ಕೆಲಸವೆಂದರೆ ಇತರರಲ್ಲಿ ಕೇವಲ ತಪ್ಪುಗಳನ್ನೇ ಹುಡುಕುವುದು. ಕಷ್ಟಕರವಾದ ಕೆಲಸವೆಂದರೆ ನಿನ್ನಲ್ಲೇ ಇರುವ ಅನೇಕ ರೀತಿಯ ತಪ್ಪುಗಳನ್ನು ಒಪ್ಪಿಕೊಳ್ಳುವುದು ಕಂದ. ಯಾವಾಗ ನೀನು ನನ್ನ ಬಳಿ ನಿಂತು ಪ್ರಾರ್ಥನೆಯ ಮೂಲಕ ನಿನ್ನ ತಪ್ಪುಗಳನ್ನು ಒಪ್ಪಿಕೊಳ್ಳುತ್ತೀಯೋ ಆಗಲೇ ನಿನ್ನಲ್ಲಿ ಬದಲಾವಣೆಗಳು ಆರಂಭವಾಗುತ್ತವೆ. ನಿನಗೆ ಒಳ್ಳೆಯದಾಗಬೇಕೆಂಬ ಬಯಕೆ ಇದ್ದರೆ ಆಗುವುದೆಲ್ಲವನ್ನ ಒಳ್ಳೆಯದು ಎಂದು ಪೂರ್ಣ ಮನಸ್ಸಿನಿಂದ ಒಪ್ಪಿಕೊಳ್ಳಬೇಕು ಕಂದ. ಅದೇ ಸತ್ಯವಾಗುತ್ತದೆ. ಪ್ರತಿ ಬಾರಿಯೂ ನೀನು ಯಶಸ್ಸಿನಿಂದ ದೂರವಾಗುತ್ತಿರುವುದು ನಿನ್ನ ಒಂದು ಆಲಸ್ಯ, ಸೋಮಾರಿತನ, ನಿರ್ಲಕ್ಷ್ಯದ ಭಯದಿಂದಲೇ, ಭಯದ ದೌರ್ಬಲ್ಯತೆಯಿಂದಲೇ. ನೆನಪು ಮಾಡಿಕೋ, ನಿನಗೇ ತಿಳಿಯುತ್ತದೆ. ಅದೇ ನೀನು ನಿರಂತರ ಪ್ರಯತ್ನದ ಶ್ರಮದಿಂದ ನನ್ನ ಜೊತೆ ನನ್ನ ಗುರುವಿದ್ದಾರೆ, ಅವರೇ ನನಗೆ ಒಳ್ಳೆಯದನ್ನು ಮಾಡುತ್ತಾರೆ, ಹಾಗೆ ದಾರಿಯನ್ನು ತೋರಿಸುತ್ತಾರೆ. ಅವರು ತೋರಿಸುತ್ತಿರುವ ಸಕಲ ದಾರಿಗಳಲ್ಲೂ ಒಳ್ಳೆಯ ರೀತಿಯಲ್ಲಿ ಶ್ರಮಪಟ್ಟು ಪ್ರಯತ್ನವನ್ನು ಮುಂದುವರಿಸೋಣ. ಖಂಡಿತವಾಗಿಯೂ ನನ್ನ ಜೊತೆಯೂ ನನ್ನ ಗೆಲುವು ಆಗೇ ಆಗುತ್ತದೆ. ಏಕೆಂದರೆ ಸಹಾಯಕ್ಕೆ ನನ್ನ ಗುರುವೇ ನನ್ನ ಜೊತೆಗಿದ್ದಾರೆ ಎನ್ನುವ ದೃಢ ವಿಶ್ವಾಸದಿಂದ ಮುನ್ನುಗ್ಗು ಕಂದ.
ಇಂತಹ ನಿರಂತರ ಪ್ರಯತ್ನದ ಶ್ರಮದಿಂದ ನಿನ್ನ ಯಶಸ್ಸು ನಿನ್ನದಾಗುತ್ತದೆ. ನಿನ್ನವರು ಏನಾದರೂ ನಿನಗೆ ಮೋಸ ಮಾಡುತ್ತಿದ್ದಾರೆ, ವಂಚಿಸುತ್ತಿದ್ದಾರೆ, ನಿನ್ನನ್ನು ವಿನಾಕಾರಣ ನಿಂದಿಸುತ್ತಿದ್ದಾರೆ ಅಂದರೆ ಅದು ಅವರ ವಿನಾಶ. ಅದಕ್ಕಾಗಿಯೇ ಅವರಲ್ಲಿ ಈ ಗರ್ವ ಬಂದಿರುತ್ತದೆ. ಹಾಗಾಗಿ ಎಂದಿಗೂ ಯಾವುದರಿಂದಲೂ ಅಹಂಕಾರ ಪಡಬೇಡ. ಹಣ, ಅಧಿಕಾರ, ಸ್ಥಾನ, ಬುದ್ಧಿಯದಾಗಲಿ, ಬಲ, ಸೌಂದರ್ಯದಿಂದಾಗಲಿ ಇಲ್ಲಿ ನಿನ್ನದು ಏನೂ ಇಲ್ಲ. ಶಾಶ್ವತವೇ ನೀನಲ್ಲ ಅಂದ ಮೇಲೆ ಇವು ಕೂಡ ನಿನ್ನ ಬಳಿ ಎಂದಿಗೂ ಉಳಿಯುವುದಿಲ್ಲ. ಇಲ್ಲಿ ಎಲ್ಲವೂ ನನ್ನ ಇಚ್ಛೆಯೇ, ನನ್ನ ಕೃಪೆಯಿಂದಲೇ ನಿನಗೆ ಇವು ದಕ್ಕಿರುವುದು ಎಂದು ತಿಳಿ. ಇಂದು ನಿನ್ನ ಬಳಿ ಇರುವುದು ನಾಳೆಯೂ ನಿನ್ನ ಬಳಿ ಇರುವುದೆಂಬ ನಿಖರತೆ ಇಲ್ಲವಲ್ಲ. ಯಾವುದೂ ಶಾಶ್ವತವಾಗಿರುವುದಿಲ್ಲವೋ ಅದಕ್ಕಾಗಿ ಏಕೆ ಈ ಅಹಂಕಾರ ಕಂದ? ಮಗು, ನನ್ನನ್ನು ನಂಬಿರುವ ನಿನ್ನ ಜೀವನದ ಸಂಪೂರ್ಣ ದಿಶೆ ಇನ್ನೇನು ಸ್ವಲ್ಪ ದಿನಗಳಲ್ಲೇ ಬದಲಾಗಲಿದೆ ಕಂದ. ಎಷ್ಟೇ ಸಮಸ್ಯೆಗಳಿದ್ದರೂ, ದುಃಖಗಳೇ ನಿನ್ನನ್ನು ಆವರಿಸಿದ್ದರೂ, ನಿನ್ನನ್ನು ಜನ ಮೋಸದಿಂದ ವಂಚಿಸಿದ್ದರೂ, ನನ್ನ ಮೇಲಿರುವ ನಿನ್ನ ದೃಢವಾದ ಭಕ್ತಿ, ಶ್ರದ್ಧೆ, ಶರಣಾಗತಿಯ ಭಾವಕ್ಕೆ ನಾನು ಒಲಿದಿದ್ದೇನೆ ಕಂದ. ಖಂಡಿತವಾಗಿಯೂ ನಿನಗೆ ನ್ಯಾಯ ಸಿಕ್ಕೇ ಸಿಗುತ್ತದೆ. ನಿನ್ನ ದೃಢವಾದ ಆತ್ಮಬಲದ ಪರಿಶುದ್ಧವಾದ ಭಕುತಿಗೆ ಒಲಿದು ನಾನು ನಿನ್ನ ಜೀವನದಲ್ಲಿ ಬಂದಿರುವೆ ಕಂದ. ನನ್ನ ಸೃಷ್ಟಿಯಲ್ಲಿ ಉತ್ತರವಿಲ್ಲದೆ ಒಂದು ಪ್ರಶ್ನೆಯೂ ಹುಟ್ಟುವುದಿಲ್ಲ, ಪರಿಹಾರವಿಲ್ಲದೆ ಸಮಸ್ಯೆ ಇರದು. ಇದನ್ನರಿತರೆ ಮುಂದೆ ಎಂತಹದೇ ಕಷ್ಟ ಎದುರಾದರೂ ನನ್ನ ಜೊತೆ ನನ್ನ ಗುರುವಿದ್ದಾರೆ ಎಂದು ಬಲವಾಗಿ ನಂಬು. ಆ ಕೆಲಸವನ್ನು ದೃಢವಾಗಿ ಮಾಡು. ಖಂಡಿತ ಜಯ ನಿನ್ನದೇ ಮಗು. ನೀನು ಮಾಡುವ ಪ್ರತಿ ಕೆಲಸದಲ್ಲೂ ನಿಷ್ಠೆ, ಪ್ರಾಮಾಣಿಕತೆ, ಸತ್ಯತೆ ಇದ್ದರೆ ಫಲ ನೀಡುವ ನಾನು ಯಾವ ಸಂದರ್ಭದಲ್ಲಾದರೂ ನಿನ್ನನ್ನು ಕಾಪಾಡುತ್ತೇನೆ ಮಗು. ಯಾವುದರಿಂದ ನಿನಗೆ ತೊಂದರೆಯಾಗುತ್ತದೆಯೋ ಅದನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸು. ನಕಾರಾತ್ಮಕತೆಯನ್ನು ದೂರ ತಳ್ಳಿ ಸಕಾರಾತ್ಮಕತೆಯ ಜೀವನವನ್ನು ಆವರಿಸಿಕೊಂಡು ನಿನ್ನ ಜೀವನದ ಪಯಣ ಮುಂದುವರಿಸು. ಖಂಡಿತವಾಗಿಯೂ ನಿನ್ನ ಜೊತೆ ನಾನಿದ್ದೇನೆ. ಎಲ್ಲವೂ ಸರಿಯಾಗುತ್ತದೆ, ಶುಭವೇ ಆಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.